ರೋಹಿತ್ ಶರ್ಮಾ ಪಾಲಿಗೆ ಇದು ಕೊನೆಯ ಸಲದ ಟಿ ಟ್ವೆಂಟಿ ವಿಶ್ವಕಪ್. ಇನ್ಮುಂದೆ ಅವರು ಟಿ ಟ್ವೆಂಟಿ ಮಾದರಿಯಲ್ಲಿ ಕಾಣಿಸಿಕೊಳ್ಳೋದಿಲ್ಲ. ಹಾಗಾಗಿ ವರ್ಲ್ಡ್ ಕಪ್ನೊಂದಿಗೆ ಟಿ ಟ್ವೆಂಟಿಗೆ ವಿದಾಯ ಹೇಳಲು ಎದುರು ನೋಡ್ತಿದ್ದಾರೆ. ಇದರ ಜೊತೆಗೆ ಹಲವು ದಾಖಲೆಗಳ ಮೇಲೂ ಹಿಟ್ಮ್ಯಾನ್ ಕಣ್ಣಿಟ್ಟಿದ್ದಾರೆ. ಒಂಬತ್ತನೇ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿ ಆಡುತ್ತಿರುವ ರೋಹಿತ್ ತಮ್ಮ ನಾಯಕತ್ವದಲ್ಲಿ ಟ್ರೋಫಿ ಗೆದ್ರೆ ಆಗ ಎರಡು ಸಲ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಗೆದ್ದ ಭಾರತದ ಮೊದಲ ಆಟಗಾರ ಎನಿಸಿಕೊಳ್ಳಲಿದ್ದಾರೆ. ಎರಡು ಸಾವಿರದ ಏಳರ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಯಲ್ಲಿ ರೋಹಿತ್ ಶರ್ಮಾ ಆಡಿದ್ರು. ಸೌತ್ ಆಫ್ರಿಕಾ ವಿರುದ್ಧ ಹಾಫ್ ಸೆಂಚುರಿ ಸಿಡಿಸಿದ್ದ ರೋಹಿತ್ ಫೈನಲ್ನಲ್ಲಿ ಹದಿನಾರು ಬಾಲ್ನಲ್ಲಿ ಮೂವತ್ತು ರನ್ ಸಿಡಿಸಿ ತಂಡಕ್ಕೆ ಪ್ರಶಸ್ತಿ ಗೆದ್ದುಕೊಡಲು ಕೈಜೋಡಿಸಿದ್ರು. ಈಗ ಹದಿನೇಳು ವರ್ಷದ ನಂತರ ಭಾರತ ತಂಡಕ್ಕೆ ಟ್ರೋಫಿ ಗೆದ್ದುಕೊಡಲು ಹೊರಟಿದ್ದಾರೆ. ತಮ್ಮ ಸಿಡಿಲಬ್ಬರದ ಬ್ಯಾಟಿಂಗ್ನಿಂದಾಗಿಯೇ ಹಿಟ್ಮ್ಯಾನ್ ಎಂದು ಗುರುತಿಸಿಕೊಂಡಿರುವ ರೋಹಿತ್ ನೂರ ಐವತ್ತ ಒಂದು ಟಿ ಟ್ವೆಂಟಿ ಪಂದ್ಯಗಳಿಂದ ನೂರ ತೊಂಬತ್ತು ಸಿಕ್ಸರ್ ಸಿಡಿಸಿದ್ದಾರೆ. ಈ ವಿಶ್ವಕಪ್ನಲ್ಲಿ ಹತ್ತು ಸಿಕ್ಸರ್ ಸಿಡಿಸಿದ್ರೆ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಇನ್ನೂರು ಸಿಕ್ಸರ್ ಸಿಡಿಸಿದ ಮೊದಲ ಬ್ಯಾಟರ್ ಎಂಬ ದಾಖಲೆ ಬರೆಯಲಿದ್ದಾರೆ. ಎಲ್ಲ ಮಾದರಿಯ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ರೋಹಿತ್ ನಾನೂರ ಎಪ್ಪತ್ತೆರಡು ಪಂದ್ಯಗಳನ್ನಾಡಿದ್ದು ಐನೂರ ತೊಂಬತ್ತ ಏಳು ಸಿಕ್ಸರ್ ಸಿಡಿಸಿದ್ದಾರೆ. ಈ ಬಾರಿಯ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಇನ್ನೂ ಮೂರು ಸಿಕ್ಸರ್ ಬಾರಿಸಿದ್ರೆ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಆರುನೂರು ಸಿಕ್ಸರ್ ಸಿಡಿಸಿದ ಮೊದಲ ಆಟಗಾರ ಎನಿಸಿಕೊಳ್ಳಲಿದ್ದಾರೆ. ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಐವತ್ತ ನಾಲ್ಕು ಪಂದ್ಯಗಳಲ್ಲಿ ಟೀಂ ಇಂಡಿಯಾವನ್ನ ಮುನ್ನಡೆಸಿರುವ ರೋಹಿತ್ ನಲವತ್ತ ಒಂದು ಪಂದ್ಯದಲ್ಲಿ ಗೆಲುವು ಸಾಧಿಸಿ ಧೋನಿ ಜೊತೆಗೆ ಅತಿ ಹೆಚ್ಚು ಪಂದ್ಯ ಗೆದ್ದ ನಾಯಕ ಎಂಬ ಜಂಟಿ ದಾಖಲೆ ಹೊಂದಲಿದ್ದಾರೆ. ವಿಶ್ವಕಪ್ನಲ್ಲಿ ಒಂದು ಪಂದ್ಯದಲ್ಲಿ ಗೆಲುವು ಸಾಧಿಸುತ್ತಿದ್ದಂತೆ ಭಾರತದ ಪರ ಅತಿ ಹೆಚ್ಚು ಟಿ ಟ್ವೆಂಟಿ ಪಂದ್ಯ ಗೆದ್ದ ನಾಯಕ ಎಂಬ ದಾಖಲೆಯನ್ನ ಬರೆಯಲಿದ್ದಾರೆ. ಪಾಕ್ ನಾಯಕ ಬಾಬರ್ ಆಜಂ ನಲವತ್ತ ಆರು ಗೆಲುವಿನೊಂದಿಗೆ ಅಗ್ರಸ್ಥಾನದಲ್ಲಿದ್ದು, ಒಂದು ವೇಳೆ ಪಾಕ್ ಸೂಪರ್ ಏಟ್ಗೆ ಅರ್ಹತೆ ಪಡೆಯದಿದ್ದರೆ ಆಗ ಈ ದಾಖಲೆಯನ್ನ ಮುರಿಯುವ ಅವಕಾಶವನ್ನ ರೋಹಿತ್ ಪಡೆಯಲಿದ್ದಾರೆ. ಟಿ ಟ್ವೆಂಟಿ ಮಾದರಿ ಕ್ರಿಕೆಟ್ನಲ್ಲಿ ರೋಹಿತ್ ಐದು ಶತಕ ಸಿಡಿಸಿ ಆಸ್ಟ್ರೇಲಿಯಾದ ಗ್ಲೆನ್ ಮ್ಯಾಕ್ಸ್ವೆಲ್ ಜೊತೆಗೆ ಜಂಟಿ ಅಗ್ರಸ್ಥಾನ ಅಲಂಕರಿಸಿದ್ದಾರೆ. ವಿಶ್ವಕಪ್ನಲ್ಲಿ ಶತಕ ಸಿಡಿಸಿ ಮ್ಯಾಕ್ಸ್ವೆಲ್ಗೆ ಮೂರಂಕಿ ತಲುಪಲು ಸಾಧ್ಯವಾಗದಿದ್ದರೆ ಆಗ ರೋಹಿತ್ ಚುಟುಕು ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಶತಕ ಸಿಡಿಸಿದ ದಾಖಲೆ ಬರೆಯಲಿದ್ದಾರೆ. ಈ ಐದು ದಾಖಲೆಗಳಲ್ಲದೆ ರೋಹಿತ್ಗೆ ಇನ್ನೂ ಹಲವು ದಾಖಲೆ ಬರೆಯುವ ಅವಕಾಶ ಇದೆ. ಇನ್ನು ರನ್ ಮಷೀನ್ ವಿರಾಟ್ ಕೊಹ್ಲಿ ಈವರೆಗೂ ಹಲವು ದಾಖಲೆ ಸಾಧನೆಗಳನ್ನ ಮಾಡಿದ್ದಾರೆ. ಭಾರತಕ್ಕೆ ಹಲವು ಪಂದ್ಯಗಳನ್ನ ಗೆಲ್ಲಿಸಿಕೊಟ್ಟಿದ್ದಾರೆ. ಇಷ್ಟಾದರೂ ಅದೊಂದು ಕೊರಗು ಚೇಸಿಂಗ್ ಮಾಸ್ಟರ್ ಅನ್ನ ಕಾಡ್ತಿದೆ. ಈ ಬಾರಿಯ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಆ ಕೊರಗನ್ನ ನೀಗಿಸಿಕೊಳ್ಳೋದಕ್ಕೆ ರೆಡಿಯಾಗಿದ್ದಾರೆ. ಭಾರತೀಯ ಕ್ರಿಕೆಟ್ ಫ್ಯಾನ್ಸ್ಗೆ ಟಿ ಟ್ವೆಂಟಿ ವಿಶ್ವಕಪ್ ಅಂದ್ರೆ ಮೊದಲು ನೆನಪಾಗೋದೇ ವಿರಾಟ್ ಕೊಹ್ಲಿ. ಯಾಕಂದರೆ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಕೊಹ್ಲಿ ಆಡಿದ ಮ್ಯಾಚ್ ವಿನ್ನಿಂಗ್ ಇನ್ನಿಂಗ್ಸ್ಗಳು ಒಂದೆರಡಲ್ಲ. ಎರಡು ಸಾವಿರದ ಇಪ್ಪತ್ತೆರಡರ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಬದ್ಧ ವೈರಿ ಪಾಕಿಸ್ತಾನ ವಿರುದ್ಧ ವಿರಾಟ ರೂಪ ಇನ್ನೂ ಕೂಡ ಕಣ್ಣಿಗೆ ಕಟ್ಟಿದಂತಿದೆ. ಐಕಾನಿಕ್ ಮೆಲ್ಬೋರ್ನ್ ಅಂಗಳದಲ್ಲಿ ಹ್ಯಾರಿಸ್ ರೌಫ್ ವಿರುದ್ಧ ಕೊಹ್ಲಿ ಬಾರಿಸಿದ ಸಿಕ್ಸ್ ಶತಮಾನದ ಸಿಕ್ಸ್ ಅಂತ ದಾಖಲಾಗಿದೆ. ಈಗ ಮತ್ತೊಮ್ಮೆ ಟಿ ಟ್ವೆಂಟಿ ಮಹಾಸಮರ ಶುರುವಾಗಿದೆ. ಈ ಬಾರಿಯೂ ವಿರಾಟ್ ಮೈನ್ ಅಟ್ರಾಕ್ಷನ್ ಆಗಿದ್ದಾರೆ. ಈ ಸಲದ I P ಎಲ್ನಲ್ಲಿ ಕೊಹ್ಲಿ ಜಬರ್ದಸ್ತ್ ಪ್ರದರ್ಶನ ನೀಡಿದ್ರು. ಹದಿನೈದು ಪಂದ್ಯಗಳಲ್ಲಿ ಬ್ಯಾಟ್ ಬೀಸಿ ನೂರ ಐವತ್ತ ಐದರ ಸ್ಟ್ರೈಕ್ ರೇಟ್ನಲ್ಲಿ ಏಳ್ನೂರ ನಲವತ್ತ ಒಂದು ರನ್ ಕಲೆ ಹಾಕಿದ್ರು. ಆ ಮೂಲಕ ಆರೆಂಜ್ ಕ್ಯಾಪ್ ಮುಡಿಗೇರಿಸಿಕೊಂಡ್ರು. ಈಗ ಬ್ಲೂ ಜೆರ್ಸಿಯಲ್ಲೂ ಅದೇ ಆಟ ಮುಂದುವರಿಸುವ ವಿಶ್ವಾಸದಲ್ಲಿದ್ದಾರೆ. ಅಲ್ಲದೆ ಅದೊಂದು ಕೊರಗು ನೀಗಿಸಿಕೊಳ್ಳೋದಕ್ಕೆ ಪಣ ತೊಟ್ಟಿದ್ದಾರೆ. ಟಿ ಟ್ವೆಂಟಿ ವರ್ಲ್ಡ್ ಕಪ್ ಹಿಸ್ಟರಿಯಲ್ಲಿ ಹೈಯೆಸ್ಟ್ ರನ್ ಗಳಿಸಿರುವ ಬ್ಯಾಟರ್ ಕೊಹ್ಲಿ. ಇದಿಷ್ಟೇ ಅಲ್ಲ, ಅತ್ಯಧಿಕ ಸರಾಸರಿ ಹಾಫ್ ಸೆಂಚುರಿ ಬಾರಿಸಿರುವ ಬ್ಯಾಟರ್ ಕೂಡ ಕೊಹ್ಲಿಯೇ. ಇವರೆಗೂ ಹದಿನಾಲ್ಕು ಅರ್ಧಶತಕ ಬಾರಿಸಿದ್ದಾರೆ. ಆದರೆ ಇಷ್ಟೆಲ್ಲ ದಾಖಲೆ ಬರೆದಿರುವ ಕೊಹ್ಲಿಗೆ ಒಂದೇ ಒಂದು ಸೆಂಚುರಿ ಬಾರಿಸೋದಕ್ಕಾಗಿಲ್ಲ. ಎರಡು ಸಾವಿರದ ಹನ್ನೆರಡರಿಂದ ಈವರೆಗೂ ಐದು ಟಿ ಟ್ವೆಂಟಿ ವಿಶ್ವಕಪ್ ಆಡಿರುವ ರನ್ ಮಷಿನ್ ಒಮ್ಮೆಯೂ ಮೂರಂಕಿ ದಾಟಿಲ್ಲ. ಎರಡು ಸಾವಿರದ ಹದಿನಾರರ ಟಿ ಟ್ವೆಂಟಿ ವಿಶ್ವಕಪ್ ಸೆಮಿಫೈನಲ್ನಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧ ಅಜೇಯ ಎಂಬತ್ತ ಒಂಬತ್ತು ರನ್ ಗಳಿಸಿದ್ರು. ಟಿ ಟ್ವೆಂಟಿ ವರ್ಲ್ಡ್ ಕಪ್ ವಾರ್ನಲ್ಲಿ ಇದೇ ಅವರ ಅತ್ಯಧಿಕ ಸ್ಕೋರ್ ಆಗಿದೆ. ಇದರಿಂದ ಈ ಬಾರಿಯಾದರೂ ಕೊಹ್ಲಿ ಸೆಂಚುರಿ ಸಿಡಿಸ್ತಾರಾ ಅನ್ನೋದನ್ನ ಕಾದ್ ನೋಡಬೇಕು.